Hi friends, welcome back to Asha's Plants and Flowers YouTube channel. ಮೊನ್ನೆ ಕುಸುಮಾ ಗಣೇಶ್ ಅನ್ನೋರು, ಮೋಸ್ಟ್ಲಿ ಅವರೇ ಇರ್ಬೋದು, ಅಷ್ಟೊಂದು ಹೆಸರು ನೆನಪಿಲ್ಲ, ಸಾರಿ ತಪ್ಪಾದರೆ ತಪ್ಪು ತಿಳ್ಕೊಬೇಡಿ. ಮಲ್ಲಿಗೆ ಗಿಡವನ್ನು ನೀವು ಹೇಳಿರೋ ರೀತಿ ನಾನು ಫೆಬ್ರವರಿಯಲ್ಲಿ ಹಾರ್ಡ್ ಪ್ರೂನಿಂಗ್ ಮಾಡಿದ್ದೆ, ರೀಪಾಟಿಂಗ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಚಿಗುರು ಬರ್ತಾ ಇದೆ, ಆದರೆ ಹೂಗಳು ಬರ್ತಾ ಇಲ್ಲ ಅಂತ ಎಲ್ಲ ಹೇಳಿದ್ರಿ. ರಿಪೋರ್ಟ್ ಮಾಡಬೇಕಾದ್ರೆ ನಾವು ನೈಟ್ರೋಜನ್ ರಿಚ್ ಫರ್ಟಿಲೈಸರನ್ನು ಹಾಕಿರ್ತೀವಿ, ಜೊತೆಗೆ ಕ್ಯಾಲ್ಶಿಯಂ ಕೂಡ ಹಾಕಿರ್ತೀವಿ. ಇಲ್ಲ ಅಂತಂದರೆ ನೀವು ಇನ್ನೂ ಹಲವಾರು ಫರ್ಟಿಲೈಸರ್ಸನ್ನು ಹಾಕಿದ್ರಿ ಹಾಕಿರ್ತೀರ. ಅದರ ಗ್ರೋತ್ ಆದ ನಂತರ ಅದರಲ್ಲಿ ಹೂಗಳು ಬರೋದಕ್ಕೆ ನಾವು ಕೆಲವೊಂದು ಕೆಲಸಗಳನ್ನು ಮಾಡಬೇಕಾಗತ್ತೆ. ಅದೇನು ಅನ್ನೋದನ್ನು ನಾನು ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ಹಾಗಿದ್ರೆ ವಿಡಿಯೋ ಶುರು ಮಾಡೋಣ. ನೋಡ್ತಾ ಇದ್ದೀರಲ್ಲ ಮಲ್ಲಿಗೆ ಹೂಗಳನ್ನು ಎಷ್ಟೊಂದು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ ಅಂತ. ಇದರ ವಾಸನೆ ಪ್ರತಿಯೊಬ್ಬರನ್ನು ಅಟ್ರ್ಯಾಕ್ಟ್ ಮಾಡುತ್ತೆ. ದೊಡ್ಡ ಗಾತ್ರದ ಹೂಗಳು ಬಿಳಿ ಮುತ್ತಿಟ್ಟಂತೆ ಗಿಡದ ಮೇಲೆಲ್ಲ ಹರಡ್ಕೊಂಡಿರುತ್ತೆ. ಸಾಯಂಕಾಲ ಆಗ್ತಿದ್ದಂತೆ ಗಾರ್ಡನ್ ಎಲ್ಲ ಘಮ ಘಮ ಅನ್ನತ್ತೆ. ಈ ಹೂ ಯಾರಿಗೆ ತಾನೇ ಇಷ್ಟ ಆಗಲ್ಲ. ಹೀಗಿರುವಾಗ ಈ ಗಿಡವನ್ನು ನಾವು ತುಂಬಾ ಪ್ರೀತಿಯಿಂದ ತಂದು ಗಾರ್ಡನ್ನಲ್ಲಿ ನೆಟ್ಟಿರ್ತೀವಿ, ಆದರೆ ಇದರಲ್ಲಿ ಹೂಗಳೇ ಬರಲ್ಲ. ಯಾವ ರೀತಿ ಹೂಗಳನ್ನು ಬರೋದಕ್ಕೆ ನಾವು ಏನೆಲ್ಲ ಕೆಲಸಗಳನ್ನು ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ನೋಡಿ, ಮಲ್ಲಿಗೆ ಗಿಡದಲ್ಲಿ ಹೂಗಳು ಬರಬೇಕು ಅಂತಂದರೆ ನಾವು ಗಿಡವನ್ನು ಹಾರ್ಡ್ ಪ್ರೂನಿಂಗ್ ಮಾಡಿದ ನಂತರ ಚಿಗುರು ಬರ್ತಾ ಇರುತ್ತೆ. ಆವಾಗ ನಾವು ಲೈಟಾಗಿ ಪೊಟ್ಯಾಷಿಯಮ್ ರಿಚ್ ಫರ್ಟಿಲೈಸರನ್ನು ಕೊಡ್ತಾ ಇರಬೇಕು. ಬನಾನಾ ಪೀಲ್ ಆಗಿರ್ಬೋದು, ಆಲೂಗಡ್ಡೆ ಸಿಪ್ಪೆ ಆಗಿರ್ಬೋದು, ಈರುಳ್ಳಿ ಸಿಪ್ಪೆ ಆಗಿರ್ಬೋದು. ಇಲ್ಲ ಅಂತಂದರೆ ತಿಂಗಳಿಗೊಮ್ಮೆ ನೀವು ಬೂದಿಯನ್ನು, ವುಡ್ ಆ್ಯಶನ್ನು ಕೊಟ್ಟರು ನಡೆಯುತ್ತೆ, ಕೇವಲ ತಿಂಗಳಲ್ಲಿ ಒಮ್ಮೆ. ಇಲ್ಲ ಅಂತಂದರೆ ಅದರಿಂದ ಮಣ್ಣು ಅಲ್ಕಲೈನ್ ಆಗುತ್ತೆ. ಆನಂತರ tea powder is must. Coffee powder ಮತ್ತು ಟೀ ಪೌಡರ್ ಖಂಡಿತ ಉಪಯೋಗ ಮಾಡಲೇಬೇಕು ಮಲ್ಲಿಗೆ ಗಿಡದಲ್ಲಿ. ಇಲ್ಲ ಅಂತಂದರೆ ಹೂಗಳು ಬರೋದೇ ಇಲ್ಲ. ನಾನು ಎಲ್ಲ ವೀಡಿಯೋನಲ್ಲಿ ತಿಳಿಸ್ತಾ ಇರ್ತೀನಿ, mallige gida, ದಾಸವಾಳ, ಗುಲಾಬಿ, ಫ್ಲವರಿಂಗ್ ಪ್ಲಾಂಟ್ಸ್ ಯಾವಿದೆಯೋ ಅವುಗಳಿಗೆಲ್ಲ ಟೀ ಪೌಡರ್ ಮತ್ತು ಕಾಫಿ ಪೌಡರ್ ಕಂಪಲ್ಸರಿ. ನನ್ನ ಪ್ರತಿ ವಿಡಿಯೋನಲ್ಲಿ ನೀವು ನೋಡಿರ್ಬೋದು, ನಾನು ಯಾವುದಾದ್ರೂ ಒಂದು ರೂಪದಲ್ಲಿ ಕಾಫಿ ಪೌಡ್ರನ್ನು ಹಾಕ್ತಾ ಇರ್ತೀನಿ, ಟೀ ಪೌಡ್ರನ್ನು ಯೂಸ್ ಮಾಡ್ತಾನೆ ಇರ್ತೀನಿ. ಇದರಿಂದ ನನ್ನ ಗಿಡದಲ್ಲಿ ಇಷ್ಟೊಂದು ಹೂಗಳು ಬರುವಂಥ ಒಂದು ಟಾಪ್ ಸೀಕ್ರೆಟ್ ಇದು. ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಆದರೆ ನೀವು ಕಮೆಂಟ್ನಲ್ಲಿ ಕೇಳ್ತೀರಾ ನಮ್ಮ ಗಿಡದಲ್ಲಿ ಹೂಗಳು ಬರ್ತಾ ಇಲ್ಲ ಅಂತ. ಯಾಕಂತಂದರೆ ನಮ್ಮ ಗಿಡ ಆ್ಯಸಿಡಿಕ್ ಆಗಿಲ್ಲ ಅಂತಂದರೆ ನೀವು ಎಷ್ಟೇ ಅದರಲ್ಲಿ ಫರ್ಟಿಲೈಸರ್ ಹಾಕಿ ಆ ಫರ್ಟಿಲೈಸರನ್ನು ಇಂಟೇಕ್ ಮಾಡ್ಕೊಳ್ಳುವಂಥ, ಅದನ್ನು ಹೀರ್ಕೊಳ್ಳುವಂಥ ಒಂದು ಸಾಮರ್ಥ್ಯ ಇರುವಂಥ ಒಂದು ವಸ್ತು ಅಂತಂದರೆ ಕಾಫಿ ಪೌಡ್ರ್, ಟೀ ಪೌಡ್ರ್. ಇವು ಏನು ಮಾಡುತ್ತೆ, ಬೇರುಗಳನ್ನು ಆ್ಯಕ್ಟಿವ್ ಮಾಡುತ್ತೆ, ಮಣ್ಣನ್ನು ಆ್ಯಸಿಡಿಕ್ ಮಾಡುತ್ತೆ. ಇದರಿಂದ ಬೇರುಗಳು ಚೆನ್ನಾಗಿ ಅಲ್ಲಿರುವಂಥ ಒಂದು ಫರ್ಟಿಲೈಸರ್ನ ಒಂದು ಅವಶ್ಯಕತೆಗಳನ್ನು ಹೀರ್ಕೊಳ್ಳುತ್ತೆ. ಆನಂತರ ಪಿಂಚಿಂಗ್, ನೀವು ಸರಿಯಾಗಿ ಪಿಂಚಿಂಗ್ ಮಾಡದೆ ಹೋದರೆ ಗಿಡದಲ್ಲಿ ಹೂಗಳು ಬರಲ್ಲ. ನೀವು ಹೂಗಳನ್ನು ತೆಗೆದ ನಂತರ ಆ ಒಂದು ಬ್ರಾಂಚನ್ನು ಹೀಗೆ ಬಿಟ್ಬಿಡ್ತೀರ, ಮತ್ತೆ ಅದು ಯಾವಾಗ ಚಿಗುರು ಬರುತ್ತೋ ಆವಾಗಲೇ ಗಿಡದಲ್ಲಿ ಹೂಗಳು ಬರೋದು. ಆದರೆ ನೀವು ಒಂದು ಎರಡು ಎಲೆಗಳ ನೋಡನ್ನು ಬಿಟ್ಟು ಕಟ್ ಮಾಡಿದ್ರೆ ಪ್ರತಿಯೊಂದು ಬ್ರಾಂಚ್ನಲ್ಲಿ ಹೂಗಳು ಬಂದೋದ ನಂತರ ಭಾಗವನ್ನು ಕತ್ತರಿಸಿದ್ರೆ ಆ ಎರಡೂ ಎಲೆಗಳ ಪಕ್ಕದಿಂದ ಮತ್ತೆ ಹೊಸ ಹೊಸ ಶೂಟ್ಸ್ ಬರುತ್ತೆ. ಆ ಹೊಸ ಶೂಟ್ಸ್ನಲ್ಲೇ ಮೊಗ್ಗುಗಳು ಬರೋದು ನೋಡಿ ಈ ರೀತಿ.
ನೀವು ಪಿಂಚಿಂಗ್ ಮಾಡದೆ ಹೋದರೆ, ಸಾಫ್ಟ್ ಪ್ರೂನಿಂಗ್ ಮಾಡ್ಬೋದ್ರಿ ಮಾಡದೆ ಹೋದರೆ, ಟಿಪ್ ಪ್ರೂನಿಂಗ್ ಮಾಡದೆ ಹೋದರೆ ಗಟ್ ಖಂಡಿತ ಮಲ್ಲಿಗೆ ಗಿಡದಲ್ಲಿ ಹೂಗಳು ಬರಲ್ಲ. ನೋಡಿ, ಈ ರೀತಿಯ ಚಿಗುರಿನಲ್ಲೇ ಹೂಗಳು ಬರೋದು. ಡೆಡ್ ಬ್ರಾಂಚಸ್ನಲ್ಲಿ ಹೂಗಳು ತೆಗೆದ ನಂತರ ಆ ಬ್ರಾಂಚ್ನಲ್ಲಿ ಮತ್ತೆ ಹೂಗಳು ಬರೋದಕ್ಕೆ ಸಾಧ್ಯನೇ ಇಲ್ಲ. ಈ ಟಿಪ್ಸನ್ನು ನೀವು ಫಾಲೋ ಮಾಡಿ ನೋಡಿ. ನೀವು ಏನು ಮಾಡ್ತೀರಾ, ಈ ರೀತಿ ಹೂಗಳು ತೆಗೆದ ನಂತರ ಅದನ್ನು ಅಲ್ಲೇ ಬಿಡ್ತೀರಾ. ಆದ್ದರಿಂದ ಏನಾಗುತ್ತೆ, ಗಿಡ ವೇಸ್ಟ್ ಫರ್ಟಿಲೈಸರನ್ನು ಅಂತಂದರೆ ಆ ಭಾಗಕ್ಕೆ ಬೇಕಾಗೇ ಇಲ್ಲ ಆ ಒಂದು ಫರ್ಟಿಲೈಸರ್ನ ಆ ಭಾಗಕ್ಕೆ ಗಿಡ ತಲುಪಿಸ್ತಾ ಇರುತ್ತೆ. ಅದ್ರ ಕೆಲಸನೇ ಅದು. ಮೇಲ್ಗಡೆ ಏನು ಮಾಡ್ತಾ ಇರುತ್ತೆ, ಗಿಡದ ಬೇರುಗಳು ಫರ್ಟಿಲೈಸರ್ ಅಂದರೆ ನಾವು ಹಾಕಿರುವಂಥ ಪೋಷಕಾಂಶಗಳನ್ನು ಸಪ್ಲೈ ಮಾಡ್ತಾ ಇರುತ್ತೆ. ಆದರೆ ನೀವು ಅಲ್ಲಿ ಪಿಂಚಿಂಗ್ ಮಾಡದೆ ಹೋದರೆ ಆ ಒಂದು ವೇಸ್ಟ್ ಬ್ರಾಂಚ್ವರೆಗೂ ಫರ್ಟಿಲೈಸರ್ ತಲುಪ್ತಾ ಇರುತ್ತೆ, ಆದರೆ ಅದರಲ್ಲಿ ಹೂಗಳು ಬರೋದಿಲ್ಲ. ಹಾಗಾಗಿ ನೀವೇನು ಮಾಡಿ, ಟಿಪ್ ಪ್ರೂನಿಂಗನ್ನು ಮಾಡಿ. ಇದೊಂದು ಒಳ್ಳೆಯ ಟಿಪ್. ಆನಂತರ ನೋಡಿ, ನಾನು ಕಟಿಂಗನ್ನು ನೆಟ್ಟು ಎಷ್ಟು ದಿನ ಆಗಿರ್ಬೋದು ಗೆಸ್ ಮಾಡಿ, ಎಷ್ಟು ಬೇಗ ಇದರಲ್ಲಿ ಚಿಗುರು ಬಂದಿದೆ. ಈ ಒಂದು ಟಿಪ್ಸನ್ನು ಫಾಲೋ ಮಾಡಿದ್ರೆ ನೀವು ಪ್ರತಿಯೊಂದು ಚಿಕ್ಕ ಚಿಕ್ಕ ಕಟಿಂಗ್ನಲ್ಲೂ ಬೇರುಗಳನ್ನು ಹಾಗೂ ಹೂಗಳನ್ನು ಒಳ್ಳೆಯ ಚಿಗುರನ್ನು ಪಡ್ಕೊಳ್ಬೋದು. ನೋಡಿ, ಎಷ್ಟು ಬೇಗ ಇದರಲ್ಲಿ ಎಷ್ಟು ಸ್ಟ್ರಾಂಗಾಗಿ ಎಷ್ಟು ಸುಂದರವಾದಂಥ ಚಿಗುರು ಬರ್ತಾಯಿದೆ. ಸೊ ಅದಕ್ಕೆ ನಿಮ್ಮ ಅಕ್ಕಪಕ್ಕದಲ್ಲಿ ನೀವು ಎಲ್ಲಾದರೂ ಹೋಗಿದರೆ ಖಂಡಿತ ಕೇಳಿ ಕಟಿಂಗ್ಸನ್ನು ತಗೊಂಡು ಬನ್ನಿ. ಈ ರೀತಿ ಚಿಕ್ಕ ಕಂಟೈನರ್ನಲ್ಲಿ ನೆಟ್ಟು ನೋಡಿ, ಗಾರ್ಡನಿಂಗನ್ನು ಶುರು ಮಾಡಿ. ಇದರಿಂದ ನಿಮಗೂ ಕೂಡ ತುಂಬಾ ಖುಷಿ ಅನಿಸುತ್ತೆ. ಅದರ ಗ್ರೋತನ್ನು, ಅದರ ಬೆಳವಣಿಗೆಯನ್ನು, ಚಿಕ್ಕ ಚಿಕ್ಕ ಎಲೆಗಳನ್ನು ಒಂದು ರೀತಿ ನಾವು ಮಗುವನ್ನು ಸಾಕಿರುವಂಥ ಸಾಕ್ತಾ ಇರುವಂಥ ಒಂದು ಒಳ್ಳೆಯ ಅನುಭವ ಆಗುತ್ತೆ. ಮೊನ್ನೆ ಒಬ್ಬರು ಕೇಳ್ತಾ ಇದ್ರಿ, ಕಟಿಂಗನ್ನು ಯಾವಾಗ ರಿಪೋರ್ಟ್ ಮಾಡಬೇಕು ಅಂತಂತ. ಕಟಿಂಗನ್ನು ಹಚ್ಚಿ ಎರಡು ತಿಂಗಳವರೆಗೂ ಯಾವುದೇ ರೀತಿ ಅದನ್ನು ಅಲ್ಲಾಡಿಸೋದಾಗಿರಲಿ ಆಗಲಿ ರೀಪೋರ್ಟ್ ಮಾಡೋದಾಗಿರಲಾಗಲಿ ಮಾಡಲೇಬೇಡಿ. ಅದರಲ್ಲಿ ಬೇಗ ರೂಟ್ಸ್ ಬರಲ್ಲ, ಬೇರುಗಳು ಬರೋದಕ್ಕೆ ತುಂಬಾ ಟೈಮ್ ಹಿಡಿಯುತ್ತೆ. ನಲವತ್ತೈದರಿಂದ ಒಂದು ಒಂದೂವರೆ ತಿಂಗಳಾದರೂ ಬೇಕಾಗುತ್ತೆ. ಅದು ನಿಮ್ಮ ಕಟಿಂಗ್ ಮೇಲೆ ಡಿಪೆಂಡ್ ಇರುತ್ತೆ. ಹಾಗಾಗಿ ಕಟಿಂಗ್ಸ್ಗಳನ್ನು ರೀಪೋರ್ಟ್ ಮಾಡಬೇಕು ಅನ್ನೋದನ್ನು ನಾನು ಸೆಪ್ರೇಟ್ ವಿಡಿಯೋ ಮಾಡ್ತೀನಿ, ಯಾವಾಗ ಮಾಡಬೇಕು, ಎಷ್ಟು ದಿನಗಳ ನಂತರ ಮಾಡಬೇಕು ಅನ್ನೋದನ್ನು. ಸೊ ನೋಡಿ, ಮಲ್ಲಿಗೆ ಗಿಡವನ್ನು ಟಿಪ್ ಪ್ರೂನಿಂಗ್ ಮಾಡಿದ ನಂತರ ಅಲ್ಲಿ ಚಿಗುರು ಬರೋದಕ್ಕೆ ಶುರುವಾಗುತ್ತೆ. ಯಾವಾಗ ಅದರಲ್ಲಿ ಚಿಕ್ಕ ಚಿಕ್ಕ ಮೊಗ್ಗುಗಳು ಕಾಣೋದಕ್ಕೆ ಶುರುವಾಗುತ್ತೋ ಆವಾಗ ಫಾಸ್ಫರಸ್ ಮತ್ತು ಪೊಟ್ಯಾಷಿಯಂ ರಿಚ್ ಫರ್ಟಿಲೈಸರನ್ನು ಕೊಡಿ. ಫಾಸ್ಫರಸ್ ಕೊಡೋದ್ರಿಂದ ಬೇರುಗಳು ಗಟ್ಟಿಯಾಗುತ್ತೆ, ಬೇರುಗಳು ಸ್ಟ್ರಾಂಗ್ ಆಗುತ್ತೆ. ಪೊಟ್ಯಾಷಿಯಂ ಕೊಡೋದ್ರಿಂದ ಆ ಬೇರುಗಳಿಂದ ಬರುವಂಥ ಒಂದು ಪೋಷಕಾಂಶಗಳು ಮೊಗ್ಗುಗಳಾಗಿ ರೆಡಿ ಆದಕ್ಕೆ ರೆಡಿ ಆಗೋದಕ್ಕೆ ಈ ಒಂದು ಪೊಟ್ಯಾಷಿಯಂ ಹೆಲ್ಪ್ ಮಾಡುತ್ತೆ. ಆನಂತರ ಮಣ್ಣು ಮುಖ್ಯವಾಗಿ ಇದರಲ್ಲಿ ಪಾತ್ರ ವಹಿಸುವಂಥದ್ದು ಮಣ್ಣು. ಮಣ್ಣು ಎಷ್ಟು ಚೆನ್ನಾಗಿರುತ್ತೋ, ಎಷ್ಟು ಹೆಲ್ದಿಯಾಗಿರುತ್ತೋ ಅಷ್ಟು ನಿಮಗೆ ಹೂಗಳು ಮೇಲ್ಗಡೆ ಗಿಡದಲ್ಲಿ ಸಿಗತ್ತೆ. ಆದರೆ ನಿಮ್ಮ ಮಣ್ಣು ಸರಿಯಾಗಿಲ್ಲ ಅಂತಂದರೆ ಏನಾಗುತ್ತೆ, ಗಿಡದಲ್ಲಿ ಹೂಗಳು ಸಿಗಲ್ಲ. ಹಾಗಾಗಿ ನಿಮಗೆ ಏನಾದರೂ ಮಣ್ಣು ಸರಿಯಾಗಿಲ್ಲ ಅಂತ ಅನ್ನಿಸ್ತಾ ಇದ್ದರೆ ಒಂದು ವೇಳೆ ನೀವೇನು ಮಾಡಿ, ಸೈಡಲ್ಲಿರುವಂಥ ಮಣ್ಣನ್ನು ಸ್ವಲ್ಪ ಸ್ವಲ್ಪ ತೆಗೆದುಬಿಡಿ. ಒಂದು ನಾಲ್ಕರಿಂದ ಐದು ಇಂಚಿನಷ್ಟು ಮಣ್ಣನ್ನು ರೂಟ್ಸ್ ಹಾ ಡಿಸ್ಟರ್ಬ್ ಮಾಡ್ದೇ ಸೈಡಲ್ಲಿರುವಂಥ ಮಣ್ಣನ್ನು ಮಾತ್ರ ತೆಗೆದು ಅದರಲ್ಲಿ ಕಂಪೋಸ್ಟ್, ಟೀ ಪೌಡರ್, ಇನ್ಯಾವುದು ನಿಮಗೆ ಆರ್ಗ್ಯಾನಿಕ್ ಮಟೀರಿಯಲ್ ಇದೆ ನಿಮ್ಮ ಹತ್ರ ಅವೆಲ್ಲವನ್ನು ಮಿಕ್ಸ್ ಮಾಡಿ ಆ ಮಣ್ಣನ್ನು ಏನು ಮಾಡಿ ಆ ಪಾಟ್ನಲ್ಲಿ ಫಿಲ್ ಮಾಡಿ. ಇದರಿಂದ ಮತ್ತೆ ಏನಾಗ್ಬೋದು, ಗಿಡದಲ್ಲಿ ಒಳ್ಳೆಯ ಹೂಗಳನ್ನು ನೀವು ಪಡ್ಕೊಳ್ಬೋದು. ಇಲ್ಲ ನಮ್ಮ ಮಣ್ಣು ಸರಿಯಾಗಿದೆ ಅಂತಂದರೆ ನೀವೇನು ಮಾಡಿ, ಮುಂದೆ ನಾನು ಹೇಳಿರುವಂಥ ಕೆಲವು ವಸ್ತುಗಳನ್ನು ಅದರಲ್ಲಿ ಆ್ಯಡ್ ಮಾಡಿ. ಇದರಿಂದ ಕೂಡ ನಿಮ್ಗೆ ಏನಾಗುತ್ತೆ, ಒಳ್ಳೆಯ ಒಂದು ಫ್ಲವರಿಂಗ್ ನೋಡೋದಕ್ಕೆ ಸಿಗುತ್ತೆ.
ನೋಡಿ, ನನ್ನ ಗಿಡದಲ್ಲೂ ಕೂಡ ಹೂಗಳು ಆಗಿ ಹೋದ ನಂತರ ನಾನು ಈ ರೀತಿ ಟಿಪ್ ಪ್ರೂನಿಂಗನ್ನು ಮೇಲಿನ ಮೇಲೆ ಮಾಡ್ತಾ ಇರ್ತೀನಿ. ಆ ನಂತರ ಈ ರೀತಿ ಒಣಗಿರುವಂಥ ಹಾಳಾಗಿರುವಂಥ ಎಲೆಗಳನ್ನು ಅದರಲ್ಲಿ ಬಿಡಬೇಡಿ. ಯಾಕಂತಂದರೆ ಅದನ್ನು ಅಲ್ಲೇ ಬಿಡೋದ್ರಿಂದ ಗಿಡದ ಎನರ್ಜಿ ವೇಸ್ಟ್ ಆಗ್ತಾ ಇರುತ್ತೆ ಹಾಗೂ ಎಲೆಗಳು ಫಂಗಸ್ ಬರೋದಕ್ಕೂ ಕೂಡ ಕಾರಣ ಆಗುತ್ತೆ. ನನ್ನ ಪ್ರಕಾರ ಅಷ್ಟೊಂದು ಏನು ಮಲ್ಲಿಗೆ ಗಿಡದಲ್ಲಿ ಎಲೆಗಳು ಹಾಳಾಗಲ್ಲ. ಆದರೆ ಇವಾಗ ಮಳೆ ಇರೋದ್ರಿಂದ ಮಳೆಯ ಒಂದು ರಭಸಕ್ಕೆ ಏನಾಗ್ತಾ ಇದೆ, ಎಲೆಗಳು ಒಣಗ್ತಾ ಇದೆ. ಅಂದರೆ ಈ ರೀತಿ ಚುಕ್ಕೆ ಬಂದು ಅಲ್ಲಿ ಸ್ವಲ್ಪ ಎಲೆಗಳು ಡ್ಯಾಮೇಜ್ ಆಗ್ತಾ ಇದೆ. ಆ ನಂತರ ಟಿಪ್ ಪ್ರೂನಿಂಗ್ ಮಾಡುವಂಥ ಒಂದು ಕಾರಣ ಏನು ಅಂತಂದರೆ ಅಲ್ಲಿರುವಂಥ ಗ್ರೋತ್ ಹಾರ್ಮೋನ್ ಏನಾಗುತ್ತೆ, ಆ್ಯಕ್ಟಿವ್ ಆಗುತ್ತೆ. ಈಗ ನಾವೇನು ಮಾಡಬೇಕಾಗತ್ತೆ, ಗಿಡವನ್ನು ಪುಷ್ ಮಾಡಬೇಕಾಗತ್ತೆ. ನೀನು ಹೂಗಳನ್ನು ಕೊಡು ಕೊಡು ಅಂತ ಅಂದಾಗ ಮಾತ್ರ ಆ ಗಿಡಗಳು ಹೂಗಳನ್ನು ಕೊಡುತ್ತೆ. ನ್ಯಾಚುರಲ್ ಆಗಿ ಒಂದು ಸರಿ ಹೂ ಬಂದು ಹೋಯಿತು ಅಂತಂದರೆ ಆಮೇಲೆ ಏನಾಗುತ್ತೆ, ಮತ್ತೆ ಅದನ್ನು ನಾವು ಅದಕ್ಕೆ ರಿಕವರ್ ಮಾಡಿ ಅದನ್ನು ಹೂಗಳು ಕೊಡೋದಕ್ಕೆ ಪ್ರಮೋಟ್ ಮಾಡಬೇಕಾಗತ್ತೆ. ಅಲ್ಲಿ ಮುಖ್ಯವಾದಂಥ ಪಾತ್ರ ಏನು ಅಂತಂದರೆ ಟಿಪ್ ಪ್ರೂನಿಂಗ್. ಆ ನಂತರ ನಾನಿಲ್ಲಿ ಮತ್ತೆ ಬಾಳೆಹಣ್ಣಿನ ಸಿಪ್ಪೆಯನ್ನು ಬಳಸ್ತಾ ಇದ್ದೀನಿ. ಬಾಳೆಹಣ್ಣಿನ ಸಿಪ್ಪೆಯನ್ನು ಬಳಸಿದ ನಂತರನೂ ನಿಮ್ಮ ಗಿಡದಲ್ಲಿ ಹೂಗಳಾಗ್ತಾ ಇಲ್ಲ ಅಂತಂದರೆ ನೋಡಿ, ನೀವು ಈ ರೀತಿ ಡಿ ಎ ಪಿ ಕಾಳುಗಳನ್ನು ಯೂಸ್ ಮಾಡ್ಬೋದು. ಆದರೆ ನಾನು ಅಷ್ಟೊಂದು ಯೂಸ್ ಮಾಡಲ್ಲ, ಕೇವಲ ಮಳೆಗಾಲದಲ್ಲಿ ಮಾತ್ರ ಯೂಸ್ ಮಾಡ್ತೀನಿ. ಆ ನಂತರ ಈ ರೀತಿ ರೆಡ್ ಪೊಟಾಸ್ ಅಂತ ಬರುತ್ತೆ. ನ್ಯಾಚುರಲ್ ಆಗಿ ನಮಗೆ ಮನೆಯಲ್ಲಿ ಸಿಗ್ತಿರ್ಬೇಕಾದ್ರೆ ನಾನು ಇದನ್ನು ಫಸ್ಟ್ ಗಾರ್ಡನಿಂಗ್ ಮಾಡಿದಾಗ ಶುರು ಮಾಡಿದಾಗ ತಂದಿರುವಂಥದ್ದು ನೋಡಿ, ಹಾಗೆ ಇದೆ. ಇದನ್ನು ಬಳಸೇ ಇಲ್ಲ ನಾನು. ಲಾಸ್ಟ್ ವಿಡಿಯೋನಲ್ಲಿ ಒಂದ್ಸರಿ ನಿಮಗೆ ಮಾಹಿತಿ ಕೊಡೋದಕ್ಕೆ ಮಾತ್ರ ತೋರಿಸ್ಕೊಟ್ಟಿದ್ದೆ. ಆನಂತರ ಈ ಡಬ್ಬನೇ ಓಪನ್ ಮಾಡಿಲ್ಲ, ಯಾಕಂತಂದರೆ ನನಗೆ ಹೇರಳವಾಗಿ ಬಾಳೆಹಣ್ಣಿನಿಂದನೇ ಪೊಟ್ಯಾಷಿಯಮ್ ಸಿಗ್ತಾ ಇದೆ. ಹಾಗಾಗಿ ನಾನು ಇದನ್ನು ಯೂಸ್ ಮಾಡೇ ಇಲ್ಲ. ಆದರೆ ಮಳೆಗಾಲದಲ್ಲಿ ನೀವು ಯೂಸ್ ಮಾಡೋದ್ರಿಂದ ಅಷ್ಟೊಂದೇನು ಗಿಡಕ್ಕೆ ಹಾನಿ ಆಗಲ್ಲ, ಬರ್ತಾನೆ ಇಲ್ಲ. ನಮಗೆ ಹೂಗಳು ಬೇಕು ಅನ್ನೋರು ಮಾತ್ರ ಏನು ಮಾಡ್ಬೋದು, ಈ ರೆಡ್ ಪೊಟಾಸ್ ಆಗಿರ್ಬೋದು, ಡಿ ಎ ಪಿ ಕಾಳುಗಳನ್ನು ಬಳಸ್ಬೋದು. ನೋಡಿ, ಈ ರೀತಿ ಕಟ್ ಮಾಡಿರುವಂಥ ಬಾಳೆಹಣ್ಣಿನ ಸಿಪ್ಪೆಯನ್ನು ಮಳೆಗಾಲದಲ್ಲೂ ಕೂಡ ನೀವು ಚೆನ್ನಾಗಿ ಒಣಗಿರುವಂಥ ಸಿಪ್ಪೆಯನ್ನು ಈ ರೀತಿ ಮಣ್ಣಿನಲ್ಲಿ ಹಾಕಿ ಕವರ್ ಮಾಡೋದ್ರಿಂದ ಮೇಲ್ಗಡೆಯಿಂದ ಮಳೆ ನೀರು ಬೀಳೋದ್ರ ಜೊತೆಗೆ ನೈಟ್ರೋಜನ್ ಸಿಗುತ್ತೆ. ಅದರಿಂದ ಮೇಲೆ ಗಿಡದಲ್ಲಿ ಗ್ರೋತ್ ಆಗ್ತಾ ಇರುತ್ತೆ. ನಾವು ಮಣ್ಣಿನಲ್ಲಿ ಬಾಳೆಹಣ್ಣಿನ ಸಿಪ್ಪೆಯನ್ನು ಹಾಕೋದ್ರಿಂದ ಪೊಟ್ಯಾಸಿಯಮ್ ಸಿಗೋದ್ರಿಂದ ಹೂಗಳು ಕೂಡ ಚೆನ್ನಾಗಿ ಬರ್ತಾ ಇರುತ್ತೆ. ನೋಡಿ, ನಾನು ಇಷ್ಟು ದಿನಗಳಲ್ಲಿ ಎರಡನೇ ಸಾರಿ ಈ ರೆಡ್ ಪೊಟಾಸನ್ನು ಯೂಸ್ ಮಾಡ್ತಾ ಇದ್ದೀನಿ. ಒಂದು ಅರ್ಧ ಚಮಚಕ್ಕಿಂತನೂ ಕಡಿಮೆನೇ. ಇದು ಕೆಮಿಕಲ್ ಆಗಿರೋದ್ರಿಂದ ನಾನು ಖಂಡಿತ ಯೂಸ್ ಮಾಡಲ್ಲ. ನಿಮಗೆ ನಿಜ ಹೇಳಬೇಕು ಅಂತಂದರೆ ಇದರ ಅವಶ್ಯಕತೆಯೇ ನನಗೆ ಬಂದಿಲ್ಲ. ಆ ನಂತರ ನೋಡಿ, ಡಿ ಎ ಪಿ ಕಾಳುಗಳು ಒಂದು ಐದರಿಂದ ಎಂಟು ಗ್ರ್ಯಾನ್ಯುವಲ್ಸ್ ಮಾತ್ರ ಹಾಕಿ. ಇದು ಎಲ್ಲಿ ಸಿಗುತ್ತೆ ಅಂತಂದರೆ ನಿಮಗೆ ಫರ್ಟಿಲೈಸರ್ ಶಾಪ್ನಲ್ಲಿ ಆರಾಮಾಗಿ ಇವೆರಡೂ ವಸ್ತುಗಳು ಸಿಗುತ್ತೆ. ಒಂದು ಮೂವತ್ತರಿಂದ ನಲ್ವತ್ತು ರೂಪಾಯಿ ಕೆ ಜಿ ಸಿಗುತ್ತೆ. ತುಂಬ ಏನು ಕಾಸ್ಟ್ಲಿ ಇಲ್ಲ. ಆದರೆ ಮಳೆಗಾಲದಲ್ಲಿ ಮಾತ್ರ ನೀವು ತಿಂಗಳಿಗೊಮ್ಮೆ ಯೂಸ್ ಮಾಡಿ, ಇಲ್ಲ ಒಂದೂವರೆ ತಿಂಗಳಿನಲ್ಲಿ ಒಮ್ಮೆ ಯೂಸ್ ಮಾಡಿ. ಆದರೆ ಹೆಚ್ಚಿಗೆ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಒಂದು ವೇಳೆ ಮಳೆ ಕಡಿಮೆ ಆಗಿದೆ, ಬಿಸಿಲು ತುಂಬ ಇದೆ ಅಂತಂದರೆ ನೀವು ಇದನ್ನು ಕಂಪ್ಲೀಟಾಗಿ ಸ್ಕಿಪ್ ಮಾಡಿ. ಆ ನಂತರ ನೋಡಿ, ಸರ್ಸೋ ಖಲಿ, ಈ ಸಾಸಿವೆಯ ಹಿಂಡಿ, ಇದನ್ನು ಕೂಡ ನಾವು ಇವಾಗ ಯೂಸ್ ಮಾಡ್ಬೋದು. ಆದರೆ ಪೌಡ್ರ್ ಹಾಗೂ ಲಿಕ್ವಿಡ್ ಫಾರ್ಮ್ನಲ್ಲ. ಈ ರೀತಿ ಏನು ಈ ಚಕ್ಕೆ ಬರುತ್ತಲ್ಲ, ಇದನ್ನು ಒಂದು ಅರ್ಧ ಇಂಚಿನಷ್ಟು ಡೈರೆಕ್ಟಾಗಿ ಮಣ್ಣಿನಲ್ಲಿ ಹಾಕಿ. ಈ ರೀತಿ ಹಾಕೋದ್ರಿಂದ ಮಣ್ಣು ಮಳೆ ನೀರಿಗೆ ಇದು ಸ್ವಲ್ಪ ಸ್ವಲ್ಪ ಡೈಲ್ಯೂಟ್ ಆಗ್ತಾ ಹೋಗುತ್ತೆ. ಅದರಲ್ಲಿರುವಂಥ ಪೊಟ್ಯಾಷಿಯಮ್ ಮತ್ತು ಫಾಸ್ಫರಸ್, ನೈಟ್ರೋಜನ್, ಅಂದರೆ ಇದರಲ್ಲಿ ಕಂಪ್ಲೀಟ್ ಒಂದು ಒಳ್ಳೆಯ ಫುಡ್ ಇದು. ನೈ ಎನ್ ಪಿ ಕೆ ಒಂದು ಆರ್ ಆರ್ಗ್ಯಾನಿಕ್ ಸೋರ್ಸ್ ಅಂತಲೇ ಹೇಳ್ಬೋದು. ಇದರಿಂದ ಏನಾಗುತ್ತೆ, ಅದು ಗಿಡಗಳಿಗೆ ಸಿಗ್ತಾ ಹೋಗುತ್ತೆ. ನೋಡಿ, ಮಳೆ ಆಗ್ತಾ ಇದ್ರೂ ಕೂಡ ನಮ್ಮ ಒಂದು ಪಾಟ್ನಲ್ಲಿ ಮಣ್ಣು ಎಷ್ಟು ಲೂಸ್ ಆಗಿದೆ. ಈ ರೀತಿ ಮಣ್ಣಿದ್ರೆ ಅದು ತುಂಬಾ ಹೆಲ್ದಿ. ಆನಂತರ ಈ ಸರ್ಸೋ ಕಲಿಯನ್ನು, ಅಂದ್ರೆ ಸಾಸಿವೆ ಹಿಂಡಿಯನ್ನು ಹಾಕೋದ್ರಿಂದ ಮಣ್ಣಿನಲ್ಲಿ ಫಂಗಸ್ ಬರಲ್ಲ. ಆದರೆ ಅದು ಚೆನ್ನಾಗಿ ಡ್ರೈ ಆಗಿರಬೇಕು. ಒಂದು ವೇಳೆ ಮಳೆ ವಾತಾವರಣಕ್ಕೆ ಏನಾದರೂ ಮಾಯಿಸ್ಟ್ ಆಗಿದೆ ಅಥವಾ ಉದುರೋ ಹೋಗ್ತಾ ಇದೆ, ಪೌಡ್ರ್ ಫಾರ್ಮ್ನಲ್ಲಿದೆ ಅಂದರೆ ಯೂಸ್ ಮಾಡಬೇಡಿ, ಇದರಿಂದ ಫಂಗಸ್ ಬರುತ್ತೆ. ಹಾಗಾಗಿ ಗಟ್ಟಿಯಾಗಿರುವಂಥ ಒಂದು ಪಾ ಪಾರ್ಟನ್ನು ಮಾತ್ರ ಅದರಲ್ಲಿ ಹಾಕಿ, ಅದು ಸ್ಲೋ ಆಗಿ ಮಣ್ಣಿನಲ್ಲಿ ರಿಲೀಸ್ ಆಗ್ತಾ ಹೋಗುತ್ತೆ, ಡೈಲ್ಯೂಟ್ ಆಗ್ತಾ ಹೋಗುತ್ತೆ. ಸೊ ಇದಿಷ್ಟು ನ್ಯಾಚುರಲ್ ಹಾಗೂ ಕೆಮಿಕಲ್ ಫರ್ಟಿಲೈಸರ್ಸ್. ನಿಮ್ಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನು ಯೂಸ್ ಮಾಡಿ. ಆದರೆ ನಾನು ಪ್ರೆಫರ್ ಮಾಡೋದು ಸಾಧ್ಯವಾದಷ್ಟು ಆರ್ಗ್ಯಾನಿಕ್ ಮಟೀರಿಯಲ್ಸನ್ನೇ ನಿಮ್ಮ ಗಿಡಗಳಲ್ಲಿ ಹಾಕಿ. ಇದರಿಂದ ಮಣ್ಣು ಹಾಗೂ ವಾತಾವರಣ ಎರಡೂ ಹೆಲ್ದಿಯಾಗಿರುತ್ತೆ. ಸೊ ನನಗೆ ಎಷ್ಟು ಸಾಧ್ಯನೋ ಅಷ್ಟು ವಿಷಯಗಳನ್ನು ಈ ವಿಡಿಯೋನಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thanks for watching. Bye. Happy gardening. Take care and always be natural.